ಓಶೋ ಅವರು ಹೇಳ್ತಾರೆ, ಎರಡು ಹುಬ್ಬುಗಳ ಮಧ್ಯೆ ಇರ್ತಕ್ಕಂಥ ಈ ಜಾಗ ಅತ್ಯಂತ ಸೆನ್ಸಿಟಿವ್. ಇದು ಹೇಗೆ ಅಂದ್ರೆ, ನಮ್ಮ ಫೋಕಸ್ ಅನ್ನ, ನಮ್ಮ ಎನರ್ಜಿಯನ್ನ ಕಣ್ಣು ಮುಚ್ಚಿ ಆ ಕಡೆಗೆ ನಾವು ಹರಿಸಿದಾಗ ಒಂದು ಲೆನ್ಸ್ ತಗೊಂಡು ಹೇಗೆ ನಾವು ಸೂರ್ಯನ ಕಿರಣಗಳಿಂದ ಒಂದು ಪೇಪರ್ನ ಸುಟ್ಬಿಡ್ತೀವಲ್ಲ, ಆ ರೀತಿ ಸುಟ್ಟು ಬಿಡ್ಬೋದು. ಆ ರೀತಿ ಒಂದು ಎನರ್ಜಿ ಇಲ್ಲಿ ಬಂದಾಗ ಆ ಒಳಗಡೆಗೆ ಒಂದು ವಿಚಿತ್ರವಾದ ಪ್ರಕ್ರಿಯೆ ನಡೆಯುತ್ತೆ. ಈ ಕಣ್ಣುಗಳು ಮುಚ್ಚಿರ್ತವೆ, ಒಳಗಿನ ಒಂದು ದೃಶ್ಯಗಳು ಓಪನ್ ಆಗ್ತವೆ. ಹಾಗೆ ರಾಮಾನುಜಂಗೆ ಪುಂಖಾನುಪುಂಖವಾಗಿ ಮ್ಯಾಥಮೆಟಿಕಲ್ ಫಾರ್ಮುಲಾಗಳ ಬರ್ತಾ ಇದ್ವು. ಎಡ್ಗರ್ ಕೇಸಿಗೆ ಹೆಂಗೆ ಸಣ್ಣವನಿದ್ದಾಗ ಬುಕ್ ಪೇಜ್ಗಳು ಕಾಣಿಸ್ತಾ ಇದ್ವು. ಮತ್ತೆ ಆಕಾಶಿಕ ರೆಕಾರ್ಡ್ಸ್ ಅನ್ನ ಹೆಂಗೆ ಅವ್ರು ನೋಡ್ತಾ ಇದ್ರು. ಇವೆಲ್ಲ ಮೂರನೇ ಕಣ್ಣು ಓಪನ್ ಆದ್ರೆ ಆಗುವಂತ ಒಂದು ಪ್ರಕ್ರಿಯೆ. ಅದಕ್ಕೆ ಓಶೋ ಅವ್ರು ಹೇಳ್ತಾರೆ, ಈ ಪ್ರಕ್ರಿಯೆ ಹೇಗಿರುತ್ತೆ ಅಂತಂದ್ರೆ, ಧ್ಯಾನ ಮಾಡ್ತಾ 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 ನಮ್ಮ ಫೋಕಸ್ ಅನ್ನ ಎರಡು ಹುಬ್ಬುಗಳ ನಡುವೆ ನೋಡ್ತಾ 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 ಇದ್ದಾಗ ನಮ್ಮ ಎನರ್ಜಿ ಅದರ ಮೇಲೆ ಬಿದ್ದು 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 ಆ ಒಂದು ಚಕ್ರ, ಆಜ್ಞಾ ಚಕ್ರ ಆಕ್ಟಿವೇಟ್ ಆಗುತ್ತೆ. ನೀವೆಲ್ಲರೂ ಕಣ್ಣು ಮುಚ್ಚಿದಾಗ ಅವ್ರು ಹೇಳ್ತಾರೆ ಓಶೋ ಅವರು, ನೀವು ಕಣ್ಣು ಮುಚ್ಚಿದಾಗ ಯಾರಾದ್ರೂ ಬಂದು ನಿಮ್ಮ ಮೂರನೇ ಕಣ್ಣಿದೆಯಲ್ಲ ಅದರಲ್ಲಿ ಮುಟ್ಲಾರ್ದೆ, ಅದನ್ನ ಟಚ್ ಮಾಡ್ಲಾರ್ದೆ ಸುಮ್ಮನೆ ಹಿಂಗಿಂಗೆ ಬೆರಳನ್ನ ಹಿಂಗ ಆಡ್ಸಿದ್ರೆ ಸಾಕು, ನಿಮಗೆ ಫೀಲ್ ಆಗುತ್ತೆ. ಅಷ್ಟೊಂದು sensitive, it is so attractive. ಆದ್ರೆ ಅದು ನೀವು ಅನ್ಕೊಂಡಂಗೆ ಇಷ್ಟು ದೊಡ್ಡದಿಲ್ಲ. ನೀವು ಹಚ್ಚೋ ಒಂದು ತಿಲಕ ಇದೆಯಲ್ಲ ಅಷ್ಟು ದೊಡ್ಡದಿಲ್ಲ. ಆ ಜಾಗ ಒಂದು ಸಣ್ಣ ಸೂಜಿ ಇರುತ್ತಲ್ಲ, ಸೂಜಿಯ ಮೊನೆಯನ್ನ ಇಟ್ಟರೆ ಹೆಂಗಿರುತ್ತಲ್ಲ ಅಷ್ಟು ಜಾಗದಲ್ಲಿ ಇರುತ್ತದು. ಆ ಜಾಗ ಧ್ಯಾನ ಮಾಡ್ತಾ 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 ಆ ಒಂದು ಆತ್ಮದ ಉನ್ನತಿ ಆದಂಗೆಲ್ಲ ಆದಂಗೆಲ್ಲ ಅದು ಇಲ್ಲಿದ್ದು ಹೀಗೆ ಮೇಲೆ ಹೋಗ್ತಾ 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 ಎರಡು ಹುಬ್ಬುಗಳ ಮಧ್ಯದಲ್ಲಿ ಬಂದ್ಬಿಡುತ್ತೆ, ಮೇಲೆ ಹೋಗುತ್ತೆ. ಸುಮಾರು ಅರ್ಧ ಇಂಚು ಮೇಲೆ ಹೋಗುತ್ತಂತೆ. ಯಾರಿಗೆ? ಆಧ್ಯಾತ್ಮಿಕವಾಗಿ ಉನ್ನತಿ ಆದವ್ರಿಗೆ. ಪೂರ್ಣ ಉನ್ನತಿ ಆದ್ರೆ ಅದು ಎರಡು ಹುಬ್ಬುಗಳ ಮಧ್ಯದಲ್ಲಿ ಬಂದು ನಿಂತ್ಕೊಂಡ್ಬಿಡ್ತೀವಿ, ಮೇಲ್ಗಡೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಹಾಗೆ ಆಧ್ಯಾತ್ಮಿಕ ಉನ್ನತಿ ಕಡಿಮೆ ಇದ್ದವರಿಗೆ ಅದು ಕೆಳಗೆ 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 ಇರುತ್ತದೆ. ಆ ಒಂದು ಅರ್ಧ ಇಂಚಲ್ಲಿ ಈ ನಾಟಕ ನಡೀತಾ ಇರುತ್ತೆ.
ಪರಮಹಂಸ ಯೋಗಾನಂದ್ರ ಹೇಳ್ತಾರೆ. ಅದಕ್ಕೆ ನೀವು ಕಣ್ಣು ಮುಚ್ತೀರಿ ಧ್ಯಾನ ಮಾಡ್ಬೇಕಾದ್ರೆ ಕಣ್ಣು ಮುಚ್ತೀರಲ್ಲ, ಅವಾಗ ನಿಮ್ಮ ಹುಬ್ಬುಗಳ ನಡುವೆ ಕಾನ್ಸಂಟ್ರೇಟ್ ಮಾಡಿ. ಎರಡು ಕಣ್ಣಿದಾವೆ, ಎರಡು ಕಣ್ಣುಗಳಿದ್ದಾವೆ ಅನ್ಕೊಳ್ಳಿ ಈ ರೀತಿಯಲ್ಲಿ, ಉದಾಹರಣೆಗೆ ಈ ರೀತಿಯಲ್ಲಿ, ಓಕೆ, ಹಾ, ಅಥವಾ ಹೀಗೆ ಕಣ್ಣಿನ ಹುಬ್ಬುಗಳ ನೇರ ಅನ್ಕೊಳ್ಳಿ. ನಿಮ್ಮ ಫೋಕಸ್ ಏನಿದೆಯಲ್ಲ, ನೀವು ಫೋಕಸ್ ಅನ್ನ ಹಿಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು, ಹೀಗೆ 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 ಮಾಡ್ಬೋದು. ಹೀಗೆ ಮಾಡಿದಾಗ ಪ್ರಜ್ಞಾ ಸ್ಥಿತಿಯಲ್ಲಿ ಇರ್ತೀರಾ. ಪ್ರಜ್ಞಾ ಸ್ಥಿತಿ ಅಂದ್ರೆ ಕಾನ್ಶಿಯಸ್ನೆಸ್. ಹೊರಗಡೆ ಜಗತ್ನಾಗ ಏನ್ ನಡೀತಾ ಇದೆ, ಏನ್ ಗಲಾಟೆ ಆಗ್ತಾ ಇದೆ, ಎಲ್ಲಿ ಶಬ್ದ ಬರ್ತಾ ಇದೆ, ಯಾರು ಏನೋ ಮಾತಾಡ್ತಾ ಇದ್ದಾರೆ, ಇಂಥವೆಲ್ಲ ಪ್ರಜ್ಞೆಯಲ್ಲಿರುತ್ತೆ. ನನ್ನ ಶರೀರ ಪ್ರಜ್ಞೆ ಇರುತ್ತೆ. ನಂಗೆ ಹೊಟ್ಟೆ ಹಸ್ತಿದ್ಯಾ, ಸುಸ್ತಾಗ್ತಾ ಇದೆಯಾ, ನೋವಾಗ್ತಾ ಇದೆಯಾ ಅನ್ನೋದು. ಸ್ವಲ್ಪ ಮೈಂಡ್ ಪವರ್ ಅನ್ನ ಕೆಳಗೆ ಮಾಡಿದ್ರೆ ಸಬ್ ಕಾನ್ಶಿಯಸ್ಗೆ ಹೋಗ್ಬಿಡ್ತೀರಾ. ಯಾವಾಗ ಸಬ್ ಕಾನ್ಶಿಯಸ್ಗೆ ಹೋಗ್ಬಿಡ್ತೀರೋ ಆವಾಗ ನಿಮ್ಮಲ್ಲಿ ಯೋಚನೆಗಳ ಲಹರಿಗಳು ಬಂದ್ಬಿಡ್ತಾವೆ. ಫ್ಯೂಚರ್ ಅಂಡ್ ಪ್ರೆಸೆಂಟ್, ನಾನು ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕು ಅನ್ನೋದು ಫ್ಯೂಚರು, ಹಂಗಾಯ್ತು ಹಿಂಗಾಯ್ತು ಅನ್ನೋದು ಪಾಸ್ಟ್. ಸೊ ಸ್ವಲ್ಪ ಆ ಒಂದು ಅರ್ಧ ಇಂಚು ಅಥವಾ ಅಷ್ಟು ಜಾಗ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಕೆಳಗೆ ಬಂತು ಅಂದ್ರೆ ಸಬ್ ಕಾನ್ಶಿಯಸ್, ರೈಟ್ ಬಂತು ಅಂದ್ರೆ ಕಾನ್ಶಿಯಸ್, ಮೇಲೆ ಹೋಯ್ತು ಅಂದ್ರೆ ಸೂಪರ್ ಕಾನ್ಶಿಯಸ್ ಸ್ಟೇಟ್, ಅತೀಂದ್ರಿಯ ಶಕ್ತಿ ಅಥವಾ ಆ ಅತೀಂದ್ರಿಯ ಲೋಕಕ್ಕೆ ನೀವು ಹೋಗ್ಬಿಡ್ತೀರಿ. ಸೊ ಅದರಿಂದ ಧ್ಯಾನ ಮಾಡ್ಬೇಕಾದ್ರೆ ಯಾವಾಗಲೂ ಸ್ವಲ್ಪ ಸ್ವಲ್ಪ, ಪೂರ್ತಿ ಮೇಲೆಲ್ಲ, ಸ್ವಲ್ಪ ಮೇಲೆ ಇರ್ಬೇಕು. ಉಬ್ಬಿನ ನಡುವೆ ಇಟ್ಕೊಳ್ಳಿ. ಅದಕ್ಕೆ ಓಶೋ ಹೇಳ್ತಾರೆ, ಯಾರು ತಿಲಕ ಇಟ್ಕೋತಾರೋ, ಎಲ್ಲಿ ಇಟ್ಕೋಬೇಕು ತಿಲಕ ಅಂದರೆ, ಎಲ್ಲಿ ಆ ಗಂಧವನ್ನ ನಾವು ಇಟ್ಕೋತೀವೋ ಅಲ್ಲಿ ಒಂಥರ ಟಿಂಗ್ಲಿಂಗ್ ಟಿಂಕ್ಲಿಂಗ್ ಸೌಂಡ್ ಆಗುತ್ತೆ, ಒಂಥರ ಮೈಲ್ಡ್ ಶಾಕ್, ಮೈಲ್ಡ್ ಶಾಕ್. ಅಲ್ಲಿ ಮುಟ್ಟಿದ್ರೆ ಏನೋ ಒಂಥರ ಜುಮ್ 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 ಅನ್ನತ್ತೆ. ಅಲ್ಲಿ ತಿಲಕ ಇಟ್ಕೋಬೇಕು. ಸಾಮಾನ್ಯವಾಗಿ ಯಾರಿಗೂ ಆ ಪಾಯಿಂಟ್ ಗೊತ್ತಾಗಲ್ಲ, ಯಾಕಂದ್ರೆ ಅಷ್ಟೊಂದು ಅವರು ಏನಂತಾರ ಸೆನ್ಸಿಟಿವ್ ಆಗಿರಲ್ಲ. ಅದಕ್ಕೆ ಏನ್ ಮಾಡಿದ್ರು, ಹಿಂದಿನ ಕಾಲದಲ್ಲಿ ಉದ್ದಕ್ಕೆ ನಾಮ ಹಾಕ್ಬಿಡ್ತಿದ್ರು, ಆ ಜಾಗದಲ್ಲಿ ಎಲ್ಲಾದ್ರೂ ಇರ್ಲಿ ಅದು ಕೆಲಸ ಮಾಡ್ಲಿ ಅಂತ. ಇನ್ನ ಕೆಲವರು ಅಡ್ಡನಾಮ ಹಾಕ್ಬಿಡ್ತಿದ್ರು, ಎಲ್ಲಿದ್ರು ಸಹಿತನೂ ಅದು ಆಕ್ಟಿವೇಟ್ ಆಗ್ಲಿ ಅಂತ. ಈ ಉದ್ದನಾಮಗಳು, ಅಡ್ಡನಾಮಗಳು, ಮತ್ತೆ ಈ ಶಾಕ್ತರು ಅಥವಾ ಶಕ್ತಿ ಪೂಜೆ ಮಾಡೋರು ಈ ರೀತಿ ದೊಡ್ಡ ದೊಡ್ಡ ಕುಂಕುಮ ಇಟ್ಬಿಡ್ತಿದ್ರು, ಎಲ್ಲಾದ್ರೂ ಆಕ್ಟಿವೇಟ್ ಆದ್ರೂ ಆಗ್ಲಿ ಅಂತ. ಅವ್ರು ಹೇಳ್ತಾರ, ಆಗಬಹುದು ಓಶೋ ಅವರು, ಹಂಗಾಗಲ್ಲ, ಆ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆಗ್ಬೋದು. ಕರೆಕ್ಟ್ ಆಗ್ಬೇಕು ಅಂತಂದ್ರೆ ನೀವು ಅದನ್ನ ಪಾಯಿಂಟ್ ನೋಟ್ ಮಾಡ್ಕೋಬೇಕು. ಮತ್ತೆ ತಿಲಕವನ್ನ ಗಂಧದಿಂದಲೇ ಹಚ್ಕೋಬೇಕು. ಬೇರೆ ಇದನ್ನ ಹಚ್ಕೊಂಡ್ರೆ ನಿಮಗೆ ಲಾಭಕ್ಕಿಂತ ಹಾನಿನೇ ಜಾಸ್ತಿ ಆಗುತ್ತೆ. ಗಂಧದಲ್ಲಿ ಒಂದು ಶಕ್ತಿ ಇದೆ.
ಅದು ಆ ಆಜ್ಞಾಚಕ್ರವನ್ನ ಆಕ್ಟಿವೇಟ್ ಮಾಡ್ತಕ್ಕಂಥ ಶಕ್ತಿ ಇದೆ ಗಂಧದಲ್ಲಿ. ಅದರಿಂದ ಗಂಧದ ಒಂದು ತಿಲಕವನ್ನೇ ನೀವು ಇಟ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಹಾಗೇನೆ ಹಿಂದೆ ಇದನ್ನು ಕಲ್ಸ್ಕೊಡ್ತಿದ್ರು ಎಲ್ಲರಿಗೂ, ಎಲ್ಲಿ ತಿಲಕ ಇಟ್ಕೋಬೇಕು, ಹೆಂಗೆ ತಿಲಕ ಇಟ್ಕೋಬೇಕು ಅಂತ. ಆ ರೀತಿ ಎಲ್ಲ ಶಿಷ್ಯರುಗಳು ಇಟ್ಕೋತಾ ಇದ್ರು. ಗುರುವಿಗೆ ಒಬ್ಬ ಶಿಷ್ಯ ಉನ್ನತ ಸ್ಥಿತಿಯಲ್ಲಿ ಇದಾನೋ ಇಲ್ಲೋ ಅಂತ ಆ ತಿಲಕ ನೋಡಿದ್ರೆ ಗೊತ್ತಾಗ್ಬಿಡ್ತಿತ್ತಂತ, ಓ ಇವನು ಯಾವ ಲೆವೆಲ್ ಅಲ್ಲಿ ಇದ್ದಾನೆ. ಆ ಮೇಲೆ ಮೇಲೆ ತಿಲಕ ಬಂದಂಗೆಲ್ಲ ಬಂದಂಗೆಲ್ಲ ಅವನ ಉನ್ನತ ಸ್ಥಿತಿ ಗೊತ್ತಾಗ್ಬಿಟ್ಟು ಅವನಿಗೆ ಏನ್ ಹೇಳ್ಬೇಕು ಅದನ್ನು ಗುರು ಹೇಳ್ತಾ ಇದ್ರು. ಬರೀ ತಿಲಕದಿಂದ ಅವನ ಒಂದು ಮೈಂಡ್ ಅನ್ನ ಅವರು ರೀಡ್ ಮಾಡ್ತಾ ಇದ್ರು. ಸೊ ತಿಲಕ ತುಂಬಾ ಇಂಪಾರ್ಟೆಂಟ್, ಹಚ್ಕೊಂಡ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಓಶೋ ಅವರು. ಸೊ ಎಡ್ಗರ್ ಕೇಸಿ ಆಗ್ಲಿ ಅಥವಾ ಮೊದಲು ಹೇಳ್ದಂಗೆ ರಾಮಾನುಜಂ ಆಗ್ಲಿ, ಅವರ ಮೂರನೆಯ ಕಣ್ಣು ತಾನಾಗಿ ಓಪನ್ ಆಗಿತ್ತು. ಬಹುಶಃ ಹಿಂದಿನ ಜನ್ಮದ ಫಲ ಇರ್ಬೇಕನ್ಸುತ್ತೆ. ಹಾಗೇನೆ ಸ್ವಾಮಿ ವಿವೇಕಾನಂದರಿಗೆ ಒಂದ್ಸಾರಿ ರಾಮಕೃಷ್ಣ ಪರಮಹಂಸರು ಅವ್ರ ಗುರುಗಳು ಬಂದಿರೋ ಜನರಿಗೆ ತೋರ್ಸ್ಕೊಂತ ಹೇಳ್ತಾರೆ, ನರೇಂದ್ರ ಅಂದ್ರೆ ಏನ್ ತಿಳ್ಕೊಂಡಿದ್ರ ಇವನು, ಇವನಿಗೆ ಈಸ್ ಏನಂತಾರಲ್ಲ, ಹುಟ್ಟ ಜ್ಞಾನಿಯವನು, ಹುಟ್ಟ ಜ್ಞಾನಿಯವನು ಅಂತ ಹೇಳಿದಾಗ ಆಶ್ಚರ್ಯ ಆಗುತ್ತೆ ನರೇಂದ್ರನಿಗೆ, ಇವ್ರೇನೋ ಬುಸಿ ಬಿಡ್ತಾ ಇದಾರಂತ. ಆಗ ಪರಮಹಂಸರು ಹೇಳ್ತಾರೆ, ನೋಡಿ ಇವನು ಎರಡು ಕಣ್ಣುಗಳ ನಡುವೆ ಒಂದು ನೀಲಿ ನಕ್ಷತ್ರ ಕಾಣಿಸುತ್ತೆ ಇವನಿಗೆ ಗೊತ್ತಾ ಅಂತ. ನರೇಂದ್ರಂಗೆ ಆಶ್ಚರ್ಯ ಆಗುತ್ತೆ, ಹೌದು ಅಂತ ಹೇಳ್ತಾನೆ. ಆಮೇಲೆ ಅವರೆಲ್ಲ ಹೋದ್ಮೇಲೆ ನರೇಂದ್ರ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತಾನೆ, ನಿಮಗೆ ಕಣ್ಣು ಮುಚ್ಚಿದಾಗ ನೀಲಿ ನಕ್ಷತ್ರ ಕಾಣಿಸಲ್ವಾ ಅಂತ. ಇವ್ರು ಇಲ್ಲ ಇಲ್ಲ ಅಂತಾರೆ. ಶ್ರೀರಾಮ, ನಾನ್ ಕಣ್ಣು ಮುಚ್ಚಿದಾಗ ಒಂದು ನೀಲಿ ಬಣ್ಣದ ಒಂದು ಬೆಳಕು ಕಾಣಿಸುತ್ತೆ, ಅದು ಎಲ್ಲರಿಗೂ ಇರುತ್ತೆ ಬಿಡು, ನನಗಿದ್ದಂಗೆ ಎಲ್ರಿಗೂ ಹಂಗೆ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು, ನನ್ಗಷ್ಟೇ ಇದೆಯಾ ಅದು ಅಂತ ಅವ್ರು ಹೇಳ್ತಾರೆ ಒಂದ್ಸಾರಿ. ಹೀಗೆ ನರೇಂದ್ರನಿಗೂ ಸಹಿತ ಆ ಜ್ಞಾನ ಇತ್ತು, ಪರಮಹಂಸ ಯೋಗಾನಂದರಿಗೂ ಆ ಜ್ಞಾನ ಇತ್ತು, ಯುಗ ಮಹಾವತಾರ್ ಬಾಬಾಜಿಯವರಿಗಿತ್ತು, ಲಹರಿ ಮಹಾಶಯರಿಗಿತ್ತು, ಬ್ರಹ್ಮರ್ಷಿ ಪತ್ರೀಜಿಯವರಿಗಿತ್ತು, ಓಶೋ ಅವರಿಗಿತ್ತು, ಯುಕ್ತೇಶ್ವರ ಗಿರಿಯವರಿಗಿತ್ತು, ಮಹಾನ್ ಮಹಾನ್ ವ್ಯಕ್ತಿಗಳಿಗೆ, ಶಂಕರಾಚಾರ್ಯರಿಗಿತ್ತು ಆ ಜ್ಞಾನ. ಸೊ ಇದು ಯಾರಿಗೂ ಅಸಂಭವ ಏನಲ್ಲ, it is very easily possible. ಆದ್ರಿಂದ ಅವ್ರು ಹೇಳೋದಿಷ್ಟೇ, ಧ್ಯಾನ ಮಾಡ್ಬೇಕಾದ್ರೆ ಸ್ವಲ್ಪ ನಿಮ್ಮ ಪ್ರಜ್ಞೆಯನ್ನು ಸ್ವಲ್ಪ ಮೇಲೆ, ಸ್ವಲ್ಪ ಪೂರ್ತಿ ಮೇಲೆ ಎತ್ತಿ ಕಣ್ಣು ಹಾಳು ಮಾಡ್ಕೋಬೇಡಿ, ಸ್ವಲ್ಪ ಹೌದು ಅಲ್ಲ ಅನ್ನೋಷ್ಟು ಎರಡು ಹುಬ್ಬುಗಳ ಮಧ್ಯೆ ಕಾನ್ಸಂಟ್ರೇಟ್ ಮಾಡಿ, ಅಲ್ಲಿ ಉಸಿರನ್ನ ಗಮನಿಸಿ.
ಅಂತ. ಸೊ ಇದನ್ನ ನಾವು ಆದಷ್ಟು ಪ್ರಾಕ್ಟೀಸ್ ಮಾಡೋಣ. ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ತಿಲಕವನ್ನು ಇಟ್ಕೊಂಡ್ರೆ ಆ ತಿಲಕದ ಒಂದು ತೂಕ ಇದೆಯಲ್ಲ, ಆ ತೂಕ ಮೈನ್ಯೂಟ್, ಅತ್ಯಂತ ಮೈನ್ಯೂಟ್, ಆ ಅಷ್ಟು ಪುಟ್ಟ ಒಂದು ಭಾರ ಇದೆಯಲ್ಲ, ಅದು ಆಜ್ಞಾಚಕ್ರಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಗೆ ಅಲ್ಲಿ ಮೈಂಡ್ ಫೋಕಸ್ ಆಗಿರ್ಲಿಕ್ಕೆ ಅದು ಅಟ್ರಾಕ್ಟ್ ಮಾಡುತ್ತೆ.